ಅಧಿವೇಶನದ ಸಂದರ್ಭದಲ್ಲೇ ಆಗ್ತಾ ಇರುವಂತಹ ಬೆಳವಣಿಗೆ. ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಮುಂಭಾಗ ಧರಣಿ ನಡೀತಾ ಇದೆ. ವೈದ್ಯರು, ಮಠಾಧೀಶರು, ವಕೀಲರಿಂದ ಪ್ರತಿಭಟನೆಗೆ ಸಾಥ್ ಸಿಕ್ಕಿದೆ. ಅನುದಾನ ನೀಡೋದಕ್ಕೆ ಸರ್ಕಾರಕ್ಕೆ ಸಂತ್ರಸ್ತರು ಡೆಡ್ಲೈನ್ ಕೊಟ್ಟಿದ್ದಾರೆ. ಸರ್ಕಾರದಿಂದ ಕಳಪೆ ಬಿತ್ತನೆ ಬೀಜ ವಿತರಣೆ ಆರೋಪ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಕೃಷಿ ಸಚಿವ ಹೇಳಿಕೆ ಕೊಟ್ಟಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಚಿವ Cheluvarayaswamy ಹೇಳಿಕೆ ಕೊಟ್ಟಿದ್ದಾರೆ. ಕಳಪೆ ಬೀಜ ವಿತರಣೆ ಬಗ್ಗೆ ನನಗೂ ಕೂಡ ಮಾಹಿತಿ ಬಂದಿದೆ. ಕೃಷಿ ವಿವಿ ವಿಜ್ಞಾನಿಗಳಿಗೆ ಪರಿಶೀಲನೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಸಂಪೂರ್ಣ ಟೆಸ್ಟ್ ಮಾಡಿ ರಿಪೋರ್ಟ್ ಅನ್ನ ತರಿಸಿದ್ದೀವಿ. ತೊಗರಿ ಬಿತ್ತನೆ ಬೀಜದಲ್ಲಿ ಯಾವುದೇ ತೊಂದರೆ ಇಲ್ಲ. ಕೆಲವು ಕಡೆ ಇಳುವರಿ ಕಡಿಮೆ ಆಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ರೈತರ ಹಿತದೃಷ್ಟಿಯಿಂದ ಮತ್ತೊಂದು ಬಾರಿ ಪರಿಶೀಲನೆ ಮಾಡ್ತೀವಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಚಿವ Cheluvarayaswamy ಪ್ರತಿಕ್ರಿಯೆ ನೀಡಿದ್ದಾರೆ. ರೈತರು ಈಗಾಗಲೇ ಸಿಟ್ಟಿಗೆದ್ದಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಲ ಮಾಡಿ ತೊಗರಿ ಬೆಳೆ ಬೆಳೆದಿದ್ವಿ, ಆದ್ರೆ ಈಗ ನೋಡಿದ್ರೆ ಫಸಲು ಬಂದಿಲ್ಲ, ಸರ್ಕಾರ ನಮ್ಮ ಸಹಾಯಕ್ಕೆ ಬರಬೇಕು ಅಂತ ಈಗ ಸಚಿವ Cheluvarayaswamy ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ತೊಗರಿ ಬೀಜ ಕಳಪೆ ಸರಬರಾಜಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತಂತೆ ಮಾತಾಡಲಿಕ್ಕೆ ನನ್ನ ಜೊತೆ ಕೃಷಿ ಸಚಿವರಾದಂಥ Cheluvarayaswamy ಅವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಏನು ಹೇಳ್ತೀರಿ?
ಈಗ ನನಗೂ ಪ್ರಾರಂಭದಲ್ಲಿ ಗುಲ್ಬರ್ಗ ಮತ್ತು ವಿಜಯಪುರದಲ್ಲಿ ಸ್ವಲ್ಪ ಈ ಥರದ ಸಮಸ್ಯೆ ಆಗಿದೆ ಅನ್ನೋದು ಮಾಹಿತಿ ಬಂತು. ನಾನು ಅಧಿಕಾರಿಗಳನ್ನ ತಕ್ಷಣ ಯೂನಿವರ್ಸಿಟಿ ಸೈನ್ಸಿಸ್ಟನ್ನು ಕಳಿಸಿ ಎಲ್ಲ ರಿಪೋರ್ಟ್ ತರಿಸಿದ್ದೀವಿ. ಏನು G R two one fifty two ಇದನ್ನು ಹೇಳ್ತಾ ಇದ್ದಾರೆ ಮತ್ತು ನಮ್ಮ ಬಿತ್ತನೆಯಿಂದ ಡ್ಯಾಮೇಜ್ ಆಗಿದೆ ಅಂತಾರೆ, ಅದು ಯಾವುದನ್ನು ಸಹ ಇಲ್ಲ ಅಂತ ಕನ್ಫರ್ಮ್ ಆಗಿದೆ. ಇಬ್ನಿ ಅರ್ಲಿನಲ್ಲಿ ನಮ್ಮಲ್ಲಿ ಇನ್ನೂ ಒಡೆ ಕಟ್ಟೋದಕ್ಕಿಂತ ಮೊದಲು ಇಬ್ನಿ ಬಿದ್ದಿದ್ದರಿಂದ ತಕ್ಷಣ ಇಬ್ನಿ ಬಿದ್ದಾಗ ಬೆಳಗ್ಗೆ ಇಬ್ನಿ ಬಿದ್ದಿರುತ್ತೆ, ಮಧ್ಯಾಹ್ನ ಮಳೆ ಆಗಿದೆ. ಈ ಥರದ ವೆದರ್ ಡಿಫ್ರೆನ್ಸಿಂದ ಡ್ಯಾಮೇಜ್ ಆಗಿದೆ ಅನ್ನೋದು ಗೊತ್ತಾಗಿದೆ. ಇಳುವರಿ ಅದರಲ್ಲಿ ಸಂಪೂರ್ಣ ಕೆಲವು ಕಡೆ ಹೋಗಿಲ್ಲ, ಕೆಲವು ಕಡೆ ಹೋಗಿರ್ಬೋದು, ಕೆಲವು ಕಡೆ ನಾನು ಕಂಪ್ಲೀಟ್ ವರದಿಯನ್ನು ತರಲಿಕ್ಕೆ ಹೇಳಿದ್ದೀನಿ. ಕೆಲವು ಇಳುವರಿ ಕಡಿಮೆ ಆಗಿದೆ ಅನ್ನೋದು ರಿಪೋರ್ಟ್ ಇದೆ.
G R G one fifty two ಬೀಜ ಮಾತ್ರ ಬಿತ್ತನೆ ಮಾಡಿದಾಗ ಅದು ಎತ್ತರಕ್ಕೆ ಬೆಳೆದಿದೆ, ತೇವಾಂಶ ಇದೆ, ಆದರೂ ಕೂಡ ಅಲ್ಲಿ ಒಣಗ್ತಾ ಇದೆ, ಕಾಯಿ ಕಟ್ತಾ ಇಲ್ಲ ಅನ್ನುವಂಥದ್ದು ಆರೋಪ ರೈತರದಿದೆ ಸರ್.
ಸಂಪೂರ್ಣ ರಿಪೋರ್ಟ್ ತರಿಸಿದ್ದೀವಿ. ಅದ್ರ ಬಗ್ಗೆ ಯಾವುದೇ ಥರದ ಬೀಜದಿಂದ ಆಗಿರ್ತಕ್ಕಂಥ ವ್ಯತ್ಯಾಸ ಅಲ್ಲ ಅನ್ನೋದು ಟೆಕ್ನಿಕಲ್ ರಿಪೋರ್ಟ್ ಇದೆ. ಇನ್ನೂ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.